ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಕುರುಬರಕುಂಟೆ ಗ್ರಾಮದ ಜನನಾಯಕ, ದಾನಿಗಳು, ಸಮಾಜ ಸೇವಕರು, ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಕುರುಬರಕುಂಟೆ ನರಸಿಂಹಮೂರ್ತಿರವರ ನೇತೃತ್ವದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ರಂಗೋಲಿ ಬಿಡಿಸೋದು, ಯುವಕರಿಗೆ ವಾಲಿಬಾಲ್, ಕಬಡ್ಡಿ ಓಟದ ಸ್ಪರ್ಧೆ ಇತ್ಯಾದಿ ಆಟಗಳನ್ನು ಆಯೋಜಿಸಿ ನಡೆಸಿದಂತಹ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಪ್ರಪಂಚದಲ್ಲಿ ಎಷ್ಟೇ ಟೆಕ್ನಾಲಜಿ ಬಂದರೂ ಸಹ ನಮ್ಮ ಹಿಂದಿನ ಕಾಲದ ಆಚಾರ ವಿಚಾರಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ನರಸಿಂಹಮೂರ್ತಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಕುರುಬರಕುಂಟೆ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಮಕರ ಸಂಕ್ರಾಂತಿ ಹಬ್ಬವನ್ನ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಕುರುಬರಕುಂಟೆ ನರಸಿಂಹಮೂರ್ತಿಯವರು ಶ್ರೀ ಮಾರುತಿ ಸಂಘದ ಸದಸ್ಯರುಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನಡೆಯಿತು. ಕುರುಬರಕುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದಲ್ಲಿ ವಾಲಿಬಾಲ್ ತಂಡಗಳಿಗೆ ಚಾಲನೆಯನ್ನ ನೀಡಿ ಶುಭ ಕೋರಿದ್ರು. ಮಾತನಾಡುತ್ತಾ, ಭಾರತ ದೇಶದಲ್ಲಿ ಹಾಗೂ ಪ್ರಪಂಚದಲ್ಲಿ ಟೆಕ್ನಾಲಜಿ ಅತಿ ವೇಗದಲ್ಲಿ ಮುಂದುವರಿಯುತ್ತಾ ಇರುವ ಸಂದರ್ಭದಲ್ಲಿ ನಮ್ಮ ನಾಡಿನ ಹಿಂದಿನ ಕಾಲದ ಆಚಾರ ವಿಚಾರಗಳನ್ನ ನಮ್ಮ ಮುಂದಿನ ಪೀಳಿಗೆಗೆ ಪಸರಿಸಬೇಕು. ನಮ್ಮ ನಾಡಿನಲ್ಲಿ ಕೆಲವು ಹಬ್ಬಗಳು ಹೆಚ್ಚಿನ ಮಹತ್ವವನ್ನ ಪಡೆದುಕೊಂಡಿದೆ. ಮಕರ ಸಂಕ್ರಾಂತಿ ಹಬ್ಬ, ಮಹಾಶಿವರಾತ್ರಿ ಹಬ್ಬ, ಯುಗಾದಿ ಹಬ್ಬ, ಶ್ರೀರಾಮನವಮಿ ಹಬ್ಬ, ದೀಪಾವಳಿ ಹಬ್ಬ, ಏಕಾದಶಿ ಹಬ್ಬಗಳು ನಮ್ಮ ಹಿಂದೂಗಳ ಹಬ್ಬಗಳು ಒಂದೊಂದು ಇತಿಹಾಸವನ್ನ ಹೊಂದಿವೆ. ನಿಮ್ಮ ಹಿಂದಿನ ಕಾಲದ ಪರಂಪರೆಯನ್ನ ಮೆಲುಕು ಹಾಕಿದಾಗ ಮದುವೆಗಳು ಗಂಡನ ಮನೆ ಅಥವಾ ಹೆಣ್ಣು ಮನೆ ಮುಂದೆ ನಡೀತಾ ಇತ್ತು. ಈಗ ಆ ಪದ್ಧತಿ ಮಾಯವಾಗಿದೆ. ಪ್ರತಿ ಹಬ್ಬಗಳು ಬಂದಾಗ ಮನೆಗಳ ಮುಂದೆ ನೀರು ಚೆಲ್ಲಿ ರಂಗೋಲಿ ಬಿಡಿಸ್ತಾ ಇದ್ರು. ಈಗ ಅದು ದಿನೇ ದಿನೇ ಮಾಯವಾಗ್ತಾ ಇದೆ. ಮಕರ ಸಂಕ್ರಾಂತಿ ಹಬ್ಬದ ದಿನೇ ಮನೆಯಲ್ಲಿ ಸಾಕಿದ ಪ್ರಾಣಿಗಳಿಗೆ ಸ್ನಾನವನ್ನ ಮಾಡಿಸಿದ ನಂತರ ಗೆಜ್ಜೆಗಳನ್ನ ಕಟ್ಟಿ, ಹೂಮಾಲೆಗಳನ್ನ ಹಾಕಿ ಸಿಂಗರಿಸಿ ಮೆರವಣಿಗೆ ಮೂಲಕ ದೇವಾಲಯಗಳ ಬಳಿ ತೆರಳಿ ಪೂಜೆಯನ್ನ ಸಲ್ಲಿಸಿ ಗೋಮಾತೆಯನ್ನ, ಹಸುಗಳನ್ನ, ದನಗಳನ್ನ ಬೆಂಕಿ ಮೇಲೆ ಕಿಚ್ಚು ಹಾಯಿಸಿ ಜಿಗಿಸೋದು ಮಾಯವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಹಳ್ಳಿ ಸೊಗಡು, ಪ್ರಾಚೀನ ಕಾಲದ ಸಿದ್ಧಾಂತಗಳನ್ನ ನಶಿಸಿ ಹೋಗ್ತಾ ಇರುವಂತಹ ಈ ಕಾಲದಲ್ಲಿ ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ಕುರುಬರಕುಂಟೆ ಗ್ರಾಮದ ಜನನಾಯಕ, ಸಮಾಜ ಸೇವಕ, ದಾನಿಗಳು, ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಕುರುಬರಕುಂಟೆ ನರಸಿಂಹಮೂರ್ತಿರವರು ಸುಮಾರು 10 ವರ್ಷಗಳಿಂದ ಮಕರ ಸಂಕ್ರಾಂತಿ ಹಬ್ಬ ಹಾಗೂ ಶ್ರೀರಾಮ ನವಮಿ ಹಬ್ಬಗಳನ್ನ ಇವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೆಸಲು ಸಹಾಯ ಸಹಕಾರವನ್ನ ನೀಡುತ್ತಾ ಗ್ರಾಮೀಣ ಸೊಗಡನ್ನ ಉಳಿಸಿ ಬೆಳೆಸೋ ಕಾರ್ಯಕ್ರಮಗಳು, ಪ್ರತಿ ವರ್ಷವೂ ರಂಗೋಲಿ ಸ್ಪರ್ಧೆಗಳು, ವಾಲಿಬಾಲ್ ಓಟದ ಸ್ಪರ್ಧೆ, ಮಡಿಕೆ ಹೊಡೆಯುವ ಸ್ಪರ್ಧೆ, ಪುಟಾಣಿಗಳು ಆಟಗಳು ಇತ್ಯಾದಿ ಸ್ಪರ್ಧೆಗಳನ್ನ ಮಹಿಳೆಯರಿಗೆ ಆಯೋಜಿಸಿದ್ರು. ಸಂಕ್ರಾಂತಿ ಸಂಭ್ರಮಾಚರಣೆ, ಮಕರ ಸಂಕ್ರಾಂತಿಯ ಸೂರ್ಯನ ಬೆಂಕಿಯಂತಹ ಕಿರಣಗಳು ನಿಮ್ಮ ಕಷ್ಟಗಳೆಲ್ಲ ಸುಟ್ಟು ಭಸ್ಮವಾಗಲಿ, ಸುಖ ಸಂಪತ್ತು ಸಂತೋಷದ ಬೆಳಕು ನಿಮ್ಮ ಮನೆಯ ಮನವನ್ನ ಬೆಳಗಲಿ. ಸಂಕ್ರಾಂತಿ ಹಬ್ಬವು ಸುಗ್ಗಿಯ ಹಬ್ಬವಾಗಿದ್ದು ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ದಿನದಂದು ಆಚರಿಸಲಾಗುತ್ತದೆ.
ಇದು ಉತ್ತರಾಯಣದ ಆರಂಭ ಮತ್ತು ಚಳಿಗಾಲದ ಅಂತ್ಯವನ್ನ ಸೂಚಿಸುತ್ತದೆ. ಈ ಹಬ್ಬವನ್ನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಎಳ್ಳು ಬೆಲ್ಲದ ಮಿಶ್ರಣ ಹೊಸ ಬೆಳೆಗಳನ್ನ ಹಂಚೋ ಮೂಲಕ, ಗಾಳಿಪಟ ಹಾರಿಸೋ ಮೂಲಕ ಮತ್ತು ದನಕರುಗಳಿಗೆ ಪೂಜೆ ಸಲ್ಲಿಸೋ ಮೂಲಕ ದೇಶದಾದ್ಯಂತ ವಿವಿಧ ಹೆಸರುಗಳೊಂದಿಗೆ ಪೊಂಗಲ್, ಲೋಹರಿ ಸಡಗರದಿಂದ ಆಚರಿಸುತ್ತಾರೆ. ಇದು ಕೃತಜ್ಞತೆ, ಸಮೃದ್ಧಿ ಮತ್ತು ಬಾಂಧವ್ಯದ ಹಬ್ಬವಾಗಿದ್ದು ವೈಜ್ಞಾನಿಕವಾಗಿ ದೇಹಕ್ಕೆ ಉಷ್ಣತೆಯನ್ನ ನೀಡುತ್ತದೆ. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾಡಿನ ಜನತೆಗೆ ಶುಭ ಹಾರೈಸಿದ್ರು. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಗ್ರಾಮೀಣ ಸೊಗಡನ್ನ ಉಳಿಸಿ ಬೆಳೆಸುವಂತಹ ಪ್ರಯುಕ್ತ ಗ್ರಾಮದ ಮಹಿಳೆಯರು, ಹೆಣ್ಣು ಮಕ್ಕಳು ಸುಮಾರು ಸಂಖ್ಯೆಯಲ್ಲಿ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಧ ವಿಧವಾದ ರಂಗೋಲಿಗಳನ್ನ ಬಿಡಿಸಿರೋದು, ಒಂದೊಂದಕ್ಕೊಂದು ಅದ್ಭುತವಾಗಿ ರಂಗೋಲಿಗಳನ್ನ ಬಿಡಿಸಿದ್ದಾರೆ. ನೋಡೋದಕ್ಕೆ ಬಣ್ಣ ಬಣ್ಣಗಳಿಂದ ಬಿಡಿಸಿರೋದು. ಪ್ರೇಕ್ಷಕರು ನೀವು ಸಹ ನಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. News karnataka 1 TV ತಂಡ ರಂಗೋಲಿ ಬಿಡಿಸಿರುವಂತಹ ಮಹಿಳೆಯರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೇವೆ. ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಂಗೋಲಿ ಸ್ಪರ್ಧೆ ವೀಕ್ಷಿಸಿದ ಕುರುಬರಕುಂಟೆ ಗ್ರಾಮದ ಜನನಾಯಕ ದಾನಿಗಳು, ಸಮಾಜ ಸೇವಕರು, ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಕುರುಬರಕುಂಟೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಮಾರುತಿ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದು, ಸ್ಪರ್ಧೆಗಳಲ್ಲಿ ಗೆಲುವು ಸಾಧಿಸಿದವರಿಗೆ ಅವತಿ ಗ್ರಾಮ ಪಂಚಾಯಿತಿ ಸದಸ್ಯ ಕುರುಬರಕುಂಟೆ ನರಸಿಂಹಮೂರ್ತಿರವರು ಬಹುಮಾನಗಳನ್ನು ವಿತರಿಸಿದ್ರು. ಇದೇ ಸಮಯದಲ್ಲಿ ಮಹಿಳೆಯರು, ಯುವಕರ ಪಡೆ, ಹೆಣ್ಣು ಮಕ್ಕಳು, ತಾಯಂದಿರು, ಜನಸಾಮಾನ್ಯರು ಉಪಸ್ಥಿತರಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಈ ದೇಹದೊಳಗೆ ರಾಜನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿಹೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಪರಮಧಾಮವಾಸಿಯಾದ ಪರಂಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತ ನಾನಾತ್ಮವೆಂದು
ಬಿಂದು ನಿಜದಲ್ಲಿ
ವಾಸಿಸುವೆ ನಡುವಲಿ.
ಭ್ರುಕುಟಿ
ಈ
ದೇಹವು ವಿನಾಶಿಯು,
ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆಯುವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ. ಆತ್ಮಿಕ ಸ್ಥಿತಿಯಲ್ಲಿರುತ್ತ ಕರ್ಮವ ಮಾಡುವುದುಚಿತ.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಹೋ, ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ.
ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಹೋ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ, ಮಾಯೆ ಹಾಕುವುದು ನಿತ್ಯವು ಗಾಳ, ಕರ್ಮ ಭೋಗವೇ ಶಿಕ್ಷೆಯ ಶೂಲ. ಸುಕರ್ಮಕ್ಕೆ ಶಿವಜ್ಞಾನವೇ ಮೂಲ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆಯುವುದು ಸುಂದರ ಸಹಜ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ. ತಂದೆಯ ನೆನಪಲ್ಲಿರುತ್ತ ಪಾಪವ ಕಳೆವುದು ವಿಹಿತ.
ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ. ಹೋ ಶುಭ ಸಂಕಲ್ಪ ಸುಕರ್ಮದ ಮಾರ್ಗ, ಶುಭ ಕರ್ಮಕ್ಕೆ ಶಿವಜ್ಞಾನವೇ ಮಾರ್ಗ. ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ್ತ, ವಿಕರ್ಮ ಕಳೆಯುತ ಸುಕರ್ಮ ಕಲಿಸುತ್ತ ತಂದೆಯು ತೋರುವ ಪುಣ್ಯದ ಮಾರ್ಗ. ಶಿವನೊಲವಿನ ಉಡುಗೊರೆಯೇ ಸ್ವರ್ಗ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ನಡುವಲಿ.
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ನಡುವಲಿ.
ಭ್ರುಕುಟಿ ಈ ದೇಹದೊಳಗೆ ರಾಜ ನಾನು ಮನಬುದ್ಧಿ ಸಂಸ್ಕಾರ ಹೊಂದಿಯೇ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿವೆ.
ಕರ್ಮಗಳನ್ನು ಮಾಡಿಹೆ.
ನರಸಿಂಹಮೂರ್ತಿರವರು ಮಾತನಾಡಿದರು.
ಇವತ್ತು ನಿಮ್ಮೂರಲ್ಲಿ ವಿಶೇಷ ಏನಣ್ಣ?
ಇವತ್ತು ವಿಶೇಷ ಏನಂದ್ರೆ, ಇವತ್ತು ಮಕರ ಸಂಕ್ರಾಂತಿ ಇರೋದ್ರಿಂದ ಇವತ್ತು ಕುರುಬಕುಂಟೆ, ನಮ್ಮ ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಕುರುಬಕುಂಟೆ ಗ್ರಾಮ. ಈ ಕುರುಬಕುಂಟೆ ಗ್ರಾಮದಲ್ಲಿ ನಮ್ಮ ಒಂದು ಮಾರುತಿ ಸಂಘದಿಂದ ಹುಡುಗರೆಲ್ಲ ಸೇರಿ ಒಂದು ಹೆಚ್ಚು ಕಮ್ಮಿ ಒಂದು 10 ವರ್ಷದಿಂದ ಇದೇ ತರ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದಾಗ ಏನಪ್ಪಾ ಅಂತಂದ್ರೆ, ಒಂದು ಹಳ್ಳಿಯಲ್ಲಿ ಈ ತರ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ಒಂದು ಹೆಣ್ಮಕ್ಳು ಎಲ್ಲರೂ ಖುಷಿಯಾಗಿರ್ತಾರೆ. ಮತ್ತೆ ಚಿಕ್ಕ ಮಕ್ಕಳು ಆಟ ಆಟಗಳು ಮತ್ತೆ ಮತ್ತೆ ವಾಲಿಬಾಲ್ ಆಡೋದು ಇವೆಲ್ಲನೂ ಪೊಸಿಷನ್ ಇರೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮಗಳನ್ನು ವರ್ಷ ವರ್ಷ ಮಾಡ್ಕೊಂಡು ಹೋಗೋದಕ್ಕೆ ಎಲ್ಲರೂ ಸ್ವಲ್ಪ ಪ್ರೋತ್ಸಾಹ, ಹುಡುಗರು ನಮ್ಮ ಮಾರುತಿ ಸಂಘದಲ್ಲಿ ಹುಡುಗರು ಎಲ್ಲರೂ ಪ್ರೋತ್ಸಾಹ ಕೊಡ್ತಾರಿಂದ ಈ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಹೋಗೋದಕ್ಕೆ ನಮ್ಗೆ ತುಂಬಾ ಈಸಿ ಆಗ್ತಾ ಇದೆ. ಮತ್ತೆ ಎರಡನೇನಪ್ಪ ಅಂತಂದ್ರೆ, ಈ ತರ ಒಂದು ಪ್ರತಿಯೊಂದು ಹಳ್ಳಿಯಲ್ಲಿ ಈ ತರ ಮಾಡ್ತಾ ಇದ್ರೆ ಒಂದು ಹಳ್ಳಿ ಸೊಗಡು ಅನ್ನೋದು ಇನ್ನು ಉಳ್ಕೊಳ್ಳುತ್ತೆ. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಈ ತರ ಒಂದು ಕಾರ್ಯಕ್ರಮಗಳನ್ನ ಮಾಡದೇ ಇದ್ರೆ ಏನಾಗುತ್ತೆ, ನಾಳೆ ಬೆಳಗ್ಗೆ ಎಲ್ಲರೂ ಈ ತರ ಒಂದು ಕಾರ್ಯಕ್ರಮಗಳನ್ನ ಮರೆತು ಮತ್ತೆ ಅವರ ಮನೆಗಳಲ್ಲಿ ಅವರ ಕೆಲಸ ಮಾಡ್ಕೊಂಡು ಇದ್ದ ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಹಂಗಾಗಿ ನಾವೇನ್ ಮಾಡ್ತಾ ಇದ್ದೀವಿ, ಈಗ ಹಳ್ಳಿಗಳಲ್ಲಿ ಈ ತರ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನಮ್ಮ ಹಳ್ಳಿಯಲ್ಲಿ ಮಾಡ್ತಾರೆ. ನಮ್ಮ ತರ ನೋಡ್ಕೊಂಡು ಇನ್ನೂ ಬೇರೆ ಬೇರೆ ಹಳ್ಳಿಗಳಲ್ಲಿ ಈ ಸರಿ ಹೆಚ್ಚು ಕಮ್ಮಿ ಈ ವರ್ಷದಲ್ಲಿ ಒಂದು ಮೂರ ಕಡೆ ನಾನು ಕೇಳಿದ್ದೆ, ಮೂರ ಕಡೆಗೆ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಒಂದು ಪ್ರೋತ್ಸಾಹಕ್ಕೆ ಎಲ್ಲ ನಮ್ಮ ಮಾರುತಿ ಸಂಘದ ಹುಡುಗರು ಮತ್ತೆ ನಮ್ಮ ಯೂತ್ ಏನಿದೆ ಆ ಎಲ್ಲರೂ ನಮಗೆ ಪ್ರೋತ್ಸಾಹ ಕೊಡೋದಕ್ಕೆ ತುಂಬಾ ಅನುಕೂಲ ಆಗಿದೆ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸುಮಾರು ಒಂದು 10 ವರ್ಷದಿಂದ ಮಾಡ್ತಾ ಇದ್ದೀವಿ.
ಇವಾಗ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದವ್ರಿಗೆ ಏನು ಕೊಡ್ತೀರಿ?
ಈಗ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದಿರೋಂಥವ್ರಿಗೆ ಒಂದು ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಒಂದು, ಅಂದ್ರೆ ಅವರ ಒಂದು ಅನುಕೂಲಕ್ಕೆ, ಮನೆಯಲ್ಲಿ ಒಂದು ಅನುಕೂಲ ಆಗಂತ ಒಂದು ವಸ್ತುಗಳನ್ನ ಅವ್ರಿಗೆ ಒಂದು ಪ್ರಶಸ್ತಿಯಾಗಿ ಕೊಡ್ತಾ ಇದ್ದೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ, ಗ್ರಾಮ ಪಂಚಾಯತ್ ಸದಸ್ಯರು, ಆವತಿ ಗ್ರಾಮ ಪಂಚಾಯತ್.
ಇವತ್ತೇನು ವಿಶೇಷ ನಿಮ್ಮೂರಲ್ಲಿ?
ಕುರುಬರಕುಂಟೆ ಗ್ರಾಮದ ರೈತ ಪ್ರಕಾಶ್ ಕೆ ಮಾತನಾಡಿದರು.
ಈ ದಿನ ಮಕರ ಸಂಕ್ರಾಂತಿಯ ಮೊದಲಿಗೆ ಶುಭಾಶಯಗಳು. ಈ ನಮ್ಮೂರಿನಲ್ಲಿ ಏನೋ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ನಾವು ಗ್ರಾಮ ಪಂಚಾಯತಿ ಸದಸ್ಯರಾದಂಥ ನರಸಿಂಹಮೂರ್ತಿ ಅವ್ರನ್ನ ಹೋಗಿ ಕೇಳ್ಕೊಂಡಾಗ, ನೀವು ಏನೇ ಆಗ್ಲಿ ಏನೇ ಮಾಡಿ ನಾವು ನಿಮ್ಮ ಹಿಂದೆ ಬೆನ್ನೆಲುಬಾಗಿ ನಿಂತ್ಕೊಂಡು ಏನೇ ಆಗ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಕೇಳ್ಕೊಂಡಾಗ, ಪ್ರತಿ ಒಂದು 10 ವರ್ಷದಿಂದ ಈಚೆ ಸುಮಾರು ಅದಕ್ಕೆ ಮುಂಚೆ ಯಾರು ಈ ತರ ನಮಗೆ ಸಹಕರಿಸುವಂತ ಸದಸ್ಯರು ಇರಲಿಲ್ಲ. ಈಗ ಬಂದಿರುವಂಥ ನರಸಿಂಹಮೂರ್ತಿ ಅವರು ಒಂದು ಮಕ್ಕಳಿಗೆ, ಚಿಕ್ಕ ಮಕ್ಕಳೇ ಆಗಲಿ, LKG ಆಗಲಿ, UKG ಆಗಲಿ, ಯಾವುದೇ ಒಂದು ಮಗು ಆಟಕ್ಕೆ ಆಡಲು ಬಂದರೆ ಅವ್ರಿಗೆ ಪ್ರೈಸ್ ಕೊಡೋದು, ಮತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಫಸ್ಟು, ಸೆಕೆಂಡು, ಮತ್ತು ಎಲ್ಲರೂ ಬಂದು ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಸಮಾನಾಂತರ ಬಹುಮಾನ, ಯಾರು ಅಷ್ಟು ಬೇಜಾರು ಮಾಡ್ಕೊಂತೀರ ಹೋಗ್ಲಿ ಅಂತ ಸಮಾನಾಂತರ ಬಹುಮಾನ, ಅದೆಷ್ಟೇ ವೆಚ್ಚ ಆದರೂ ಪರವಾಗಿಲ್ಲ, ನರಸಿಂಹಮೂರ್ತಿ ಅವರೇ ಅದನ್ನು ವಹಿಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ನಾನು ಇಚ್ಛೆ ಪಡ್ತೀನಿ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಪ್ರಕಾಶ್ ಕೆ ಆರ್.
ಏನಾಗಿದ್ರಿ?
ನಾವು ವ್ಯವಸಾಯ.
ಅಕ್ಕ, ಇವತ್ತು ವಿಶೇಷ ಏನಕ್ಕ ನಿಮ್ಮೂರಲ್ಲಿ?
ಸಂಕ್ರಾಂತಿ ಹಬ್ಬ, ರಂಗೋಲಿ ಸ್ಪರ್ಧೆ ಐತೆ. ಹುಡುಗರ ಜೊತೆ ಆಟ ಆಡಿಸ್ತಾರೆ. ಹುಡುಗರೆಲ್ಲ ಆಟ ಆಡ್ತಾರೆ ಸ್ಕೂಲ್ ಫೀಲ್ಡ್ ಅಲ್ಲಿ. ನಾವೆಲ್ಲ ರಂಗೋಲಿ ಹಾಕಕ್ ಬಂದಿದ್ದೀರಿ. ವರ್ಷ ವರ್ಷನೂ ಇದೇ ತರ ಮಾಡ್ತಾ ಇದ್ದೀರಿ. ಮುಖ್ಯವಾಗಿ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಇದಕ್ಕೆಲ್ಲ ಆಯೋಜಕರು ಯಾರು ಮೇಡಮ್?
ನರಸಿಂಹಮೂರ್ತಿ.
ಏನಾಗಿದ್ದಾರೆ ಅವರು?
ಆವತಿ ಗ್ರಾಮ ಪಂಚಾಯತಿ ನರಸಿಂಹಮೂರ್ತಿ.
ಓಕೆ.
News Karnataka 1 TV ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನು.